ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಕಳೆದ ಒಂದು ತಿಂಗಳ ಹಿಡ್ಕೊಂಡು 22ನೇ ಕಂತಿಗಾಗಿ ಕಾಯ್ತಾ ಇದ್ರಿ ಎಲ್ಲ ಮಹಿಳೆಯರು ಕೂಡ. ಅಂದರೆ 1 ಕೋಟಿ 22 ಲಕ್ಷ ಫಲಾನುಭವಿಗಳಿದ್ರಿ. ಪ್ರತಿಯೊಬ್ಬರು ಕೂಡ ಈಗ ಜಮಾ ಆಗುತ್ತೆ, ನಾಳೆ ಜಮಾ ಆಗುತ್ತೆ ಅಂತ ಕಾಯ್ತಾನೆ ಇದ್ರಿ. ಕೊನೆ ಪಕ್ಷ ದಸರಾ ಹಬ್ಬಕ್ಕಾದರೂ ಜಮಾ ಮಾಡ್ತಾರಾ ಅಂತ ಕೇಳಿದಾಗ ದಸರಾ ಹಬ್ಬಕ್ಕೆ ರಿಲೀಸ್ ಮಾಡೋರಿದ್ರು, ಆದರೆ ರಿಲೀಸ್ ಮಾಡಲಿಕ್ಕಾಗಲಿಲ್ಲ. ಸೊ ಆ ಒಂದು ಸಂದರ್ಭದಲ್ಲಿ ತಾಂತ್ರಿಕ ದೋಷ ಆಗಿತ್ತು. ಈಗ ಎಲ್ಲರ ಖಾತೆಗಳಿಗೆ ಆಲ್ರೆಡಿ ಬಹಳಷ್ಟು, ಅಂದರೆ ಸುಮಾರು 70 ಲಕ್ಷಕ್ಕಿಂತ ಹೆಚ್ಚಿನ ಮಹಿಳೆಯರ ಖಾತೆಗಳಿಗೆ ಈಗ ಈ ಗೃಹಲಕ್ಷ್ಮಿ ದುಡ್ಡು ಜಮಾ ಆಗಿದೆ. ಸೊ ಇಂದು ಈ ಉಳಿದ 7 ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳಾ ಫಲಾನುಭವಿಗಳಿಗೆ ಈ ದುಡ್ಡು ಜಮಾ ಆಗಲಿದೆ ಅನ್ನುವಂತಹ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಹಾಗಾದರೆ ಯಾವ ಯಾವ ಜಿಲ್ಲೆಗಳಿಗೆ ಈಗಾಗಲೇ ದುಡ್ಡು ಬಂದಿದೆ, ಇನ್ನು ಯಾವ ಜಿಲ್ಲೆಗಳಿಗೆ ದುಡ್ಡು ಬರ್ತಾ ಇದೆ, 22ನೇ ಕಂತು ಹಣ ಬಂದಿಲ್ಲ ಅಂದರೆ ಮುಂದೆ ಯಾವ ಕಂತುಗಳು ಕೂಡ ಜಮಾ ಆಗೋದಿಲ್ಲ, ನಿಮಗೆ ಗೊತ್ತಿದೆ. ಹಾಗಾಗಿ ಮುಂದೆ ಬರ್ತಕ್ಕಂತಹ ಎಲ್ಲ ಕಂತುಗಳನ್ನು ಕಳ್ಕೊಳ್ಬೇಡಿ. ಏನು ಕೆಲಸ ಇದೆ ಅದನ್ನು ಮಾಡಿಕೊಂಡು ಮತ್ತೆ ದುಡ್ಡನ್ನು ಜಮಾ ಮಾಡ್ಕೊಳ್ಳಿ. ಹಾಗಾದರೆ ಬನ್ನಿ, ಇದ್ರ ಬಗ್ಗೆ ಎಲ್ಲವೂ ಕೂಡ ಡೀಟೇಲ್ಸನ್ನು ನಿಮಗೆ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೇನೆ. ನಿಮಗೆ ದುಡ್ಡು ಬಂದಿಲ್ಲ ಅಂದರೆ ಈ ಕೆಲಸ ಮಾಡ್ಬೋದು, ಡೆಫಿನೆಟ್ಲಿ ಜಮಾ ಆಗುವಂಥದ್ದು. ಸೊ ಹಾಗಾದರೆ ಇದ್ರ ಬಗ್ಗೆ ಎಲ್ಲವೂ ಕೂಡ ತಿಳಿಸ್ಕೊಡುವಂತಹ ಪ್ರಯತ್ನ ಮಾಡ್ತಾ ಇದ್ದೀನಿ. ನೀವು ಚಾನಲ್ಗೆ ಏನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಪ್ರತಿಯೊಂದು ಕಂತಿನಲ್ಲಿ ಒಂದು ತಿಂಗಳು ಆದರೂ ಡಿಲೇ ಆಗೇ ಆಗ್ತಾ ಇದೆ. ಇದೆಲ್ಲವೂ ಕೂಡ ಗೊತ್ತಿರತಕ್ಕಂತಹ ವಿಷಯ. ಯಾಕಂದರೆ ಸರ್ಕಾರ ಆ ದುಡ್ಡನ್ನು ಹೊಂದಾಣಿಕೆ ಮಾಡಿ ನಿಮ್ಮ ಖಾತೆಗಳಿಗೆ ದುಡ್ಡು ಜಮಾ ಮಾಡಲಿಕ್ಕೆ ಟೈಮ್ ತಗೊಳ್ತಾ ಇದೆ. ಸೊ ಹಾಗಾಗಿ ಈ ದುಡ್ಡು ಒಂದು ತಿಂಗಳದು ಬರೋದು, ಮತ್ತು 2 ತಿಂಗಳು ಪೆಂಡಿಂಗ್ ಉಳಿಯೋದು, ಮತ್ತೆ ಜಮಾ ಆಗೋದು, ಮತ್ತೆ ಪೆಂಡಿಂಗ್ ಉಳಿಯೋದು, ಈ ರೀತಿ ಆಗ್ತಾನೆ ಇದೆ. ಸೊ ಇದು ಯಾವಾಗಿನಿಂದ ಸರಿ ಹೋಗುತ್ತೆ ಇದೆಲ್ಲವೂ ಕೂಡ ನಾವು ನೋಡ್ತಾ ಹೋದರೆ ಸರ್ಕಾರ ದುಡ್ಡನ್ನು ಸರಿಯಾಗಿ ಹಾಕಿದ್ರೆ ಮಾತ್ರ ಸರಿಯಾಗಿ ಹೋಗುವಂಥದ್ದು. ಸೊ ಅದೆಲ್ಲವೂ ಬಿಡಿ, ಈಗ ಸದ್ಯಕ್ಕೆ ಬೆಂಗಳೂರು ನಗರ ಆಗಿರಲಿ, ಬೆಂಗಳೂರು ಗ್ರಾಮಾಂತರ ಆಗಿರಲಿ, ಈಗಾಗಲೇ ಕಲಬುರಗಿ, ವಿಜಯನಗರ, ಧಾರವಾಡ, ಬೆಳಗಾವಿ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಇವೆಲ್ಲ ಜಿಲ್ಲೆಗಳಿಗೆ ಆಲ್ರೆಡಿ ದುಡ್ಡು ಬಂದು ಕ್ಲಿಯರ್ ಆಗ್ತಾ ಇದೆ. ಇನ್ನು ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳಾ ಫಲಾನುಭವಿಗಳು ಇನ್ನೂ ಬಾಕಿ ಇದ್ದು ಆ ಒಂದು ಮಹಿಳೆಯರ ಖಾತೆಗಳಿಗೆ ದುಡ್ಡು ಬರಲಿದೆ ಅನ್ನುವಂತಹ ಅಧಿಕೃತ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಹಾಗಾದರೆ ಯಾವ ಯಾವ ಜಿಲ್ಲೆಗಳಿಗೆ ಈ ದುಡ್ಡು ಬರ್ತಾ ಇದೆ ಇದನ್ನು ನಾವು ನೋಡ್ತಾ ಹೋಗೋದಾದರೆ, ಈಗ ಕಲಬುರಗಿಯಲ್ಲಿ ಕೂಡ ಇನ್ನೂ ಬಾಕಿ ಇದ್ದಾರೆ. ಅದೇ ರೀತಿಯಾಗಿ ಕೊಡಗಕ್ಕೆ ಬಾಕಿ ಇದ್ದಾರೆ. ಅದೇ ರೀತಿಯಾಗಿ ಚಿಕ್ಕಮಗಳೂರಿನಲ್ಲಿ, ಹಾವೇರಿನಲ್ಲಿ, ಅದೇ ರೀತಿಯಾಗಿ ಧಾರವಾಡದಲ್ಲಿ ಇನ್ನೂ ಬಾಕಿ ಇರತಕ್ಕಂಥದ್ದು. ಅದೇ ರೀತಿಯಾಗಿ ಹಾಸನದಲ್ಲಿ ಕೂಡ ಇನ್ನೂ ಬಾಕಿ ಇದ್ದಾರೆ. ಅದೇ ರೀತಿಯಾಗಿ ಮಂಗಳೂರಿನಲ್ಲಿ ಕೂಡ ಬಾಕಿ ಇದ್ದಾರೆ. ಧಾರವಾಡದಲ್ಲಿ ಈಗಾಗಲೇ ಹೇಳಿದ್ದೀನಿ. ಅದೇ ರೀತಿಯಾಗಿ ಶಿವಮೊಗ್ಗದಲ್ಲಿ ಕೂಡ ಬಾಕಿ ಇದ್ದಾರೆ ಅನ್ನುವಂತಹ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಈ ಎಲ್ಲ ಜಿಲ್ಲೆಗಳಲ್ಲಿ ಯಾರ್ಯಾರು ಪೆಂಡಿಂಗ್ ಉಳಿದಿದ್ದಾರೆ, ಇವಷ್ಟೇ ಅಲ್ಲ, ಇನ್ನೂ ಹಲವಾರು ಜಿಲ್ಲೆಗಳಲ್ಲಿ ಪೆಂಡಿಂಗ್ ಉಳಿದಿರ್ತಕ್ಕಂತಹ ಎಲ್ಲ ಮಹಿಳೆಯರ ಖಾತೆಗಳಿಗೆ ಈ ದುಡ್ಡು ಜಮಾ ಆಗಲಿದೆ ಅನ್ನುವಂತಹ ಮಾಹಿತಿ ಅಧಿಕೃತವಾಗಿ ಸಿಕ್ಕಿರ್ತಕ್ಕಂಥದ್ದು.
ಸೊ ಹಾಗಾಗಿ ಈ ಒಂದು ಇನ್ಫಾರ್ಮೇಷನನ್ನು ನಿಮ್ಮ ಮುಂದೆ ಇಟ್ಟಿದ್ದೀವಿ. ಸೊ ಬಹಳಷ್ಟು ಫಲಾನುಭವಿಗಳು ಕಾಯ್ತಾ ಇದ್ರು, ಇಂದು ಜಮಾ ಆಗತ್ತೆ, ನಾಳೆ ಜಮಾ ಆಗತ್ತೆ ಅಂತ. ಸೊ ಆಲ್ರೆಡಿ ಬಿಡುಗಡೆ ಆಗಿಯೇ ಈಗ ಕೆಲವೊಂದಿಷ್ಟು ದಿನಗಳಾಗಿದ್ದು ಆಲ್ರೆಡಿ 70 ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳಿಗೆ ದುಡ್ಡು ಜಮಾ ಆಗಿದೆ. ಇನ್ನು ಎಷ್ಟು ಜನ ಫಲಾನುಭವಿಗಳು ಬಾಕಿ ಉಳಿದಿದ್ದೀರಿ, ಅವರ ಖಾತೆಗಳಿಗೆ ದುಡ್ಡು ಜಮಾ ಮಾಡಿ ಕ್ಲಿಯರ್ ಮಾಡಲಾಗ್ತದೆ. ಇದಾದ ಮೇಲೆ 23ನೇ ಕಂತಿನ ಹಣ ಕೂಡ ಬಿಡುಗಡೆ ಆಗಲಿದೆ ಅನ್ನುವಂತಹ ಮಾಹಿತಿ ಕೂಡ ಸಿಕ್ಕಿರ್ತಕ್ಕಂಥದ್ದು. ಹೌದು, ಈಗಾಗಲೇ 22 ಕ್ಲಿಯರ್ ಆಯ್ತಪ್ಪ ಅಂದರೆ 23ನೇ ಕಂತಿನ ಹಣ ಕೂಡ ಹಾಕಿಕೊಡ್ತಾರೆ. ಯಾಕಂದರೆ ಎರಡೂ ಕಂತುಗಳನ್ನು ನಾವು ಒಟ್ಟಿಗೆ ಸತತವಾಗಿ ಜಮಾ ಮಾಡಿ ಕ್ಲಿಯರ್ ಮಾಡ್ತೀವಿ ಅಂತ ಸ್ವತಃ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಅಪ್ಡೇಟ್ ಕೊಟ್ಟಿರ್ತಕ್ಕಂತಹ ಕಾರಣಕ್ಕಾಗಿ ಇದನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಸ್ವತಃ ಸಚಿವೆನೇ ಹೇಳಿರ್ತಕ್ಕಂಥದ್ದು, ಎರಡೂ ಕಂತುಗಳನ್ನು ಸತತವಾಗಿ ನಿಮ್ಮೆಲ್ಲರ ಖಾತೆಗಳಿಗೆ ನಾವು ಜಮಾ ಮಾಡಲಾಗ್ತದೆ. ಯಾಕಂದರೆ ಈಗ ಕಳೆದ 2-3 ತಿಂಗಳಿಂದ ಹಣವನ್ನು ಉಳಿಸಿದ್ದೀವಿ, ಹಾಗಾಗಿ ಈಗ 2 ತಿಂಗಳ ಹಣವನ್ನಾದರೂ ನಾವು ಕ್ಲಿಯರ್ ಮಾಡ್ತೀವಿ ಅಂತ ಅಪ್ಡೇಟ್ ಕೊಟ್ಟಿದ್ರು. ಹಾಗಾಗಿ ಈ ದಸರಾ ಹಬ್ಬಕ್ಕೆ 2,000 ಬಂದರೆ ಇದಾದ ಮೇಲೆ ಮತ್ತೆ 2,000 ನಿಮ್ಮ ಖಾತೆಗಳಿಗೆ ಬರುತ್ತೆ. ಇನ್ನು ಸ್ನೇಹಿತರೆ, ನಿಮ್ಮ ಖಾತೆಗಳಿಗೆ ದುಡ್ಡು ಬಂದಿಲ್ಲ ಅಂದರೆ ಮುಂದೆ ಯಾವ ಕಂತುಗಳು ಕೂಡ ಬರೋದಿಲ್ಲ. ಸೊ ಗಮನದಲ್ಲಿರಲಿ. ಹಾಗಾಗಿ ಇನ್ನು 20 ಕಂತುಗಳಾದರೂ ನಿಮ್ಮ ಖಾತೆಗಳಿಗೆ ಬಂದೇ ಬರುತ್ತೆ. ಅಂದರೆ ಸರ್ಕಾರ ಇರುವವರೆಗೂ ಕೂಡ ಇನ್ನೂ ಒಂದು 20 ಕಂತುಗಳಾದರೂ ಬರಬಹುದು. ಹಾಗಾಗಿ 20 ಕಂತುಗಳಲ್ಲಿ ಟೋಟಲ್ 40,000 ಆದರೂ ಜಮಾ ಆಗಬಹುದು. ಹಾಗಾದರೆ ಅದನ್ನು ಕಳ್ಕೊಳ್ಬೇಡಿ. ಇನ್ನು ಎಂತಹ ಮಹಿಳೆಯರನ್ನು ತೆಗೆದಾಕ್ತಾ ಇದ್ದಾರೆ, ನಾವೇನು ಮಾಡಬೇಕು ಅಂತ ನೋಡೋದಾದರೆ, ಈಗಾಗಲೇ ನೀವು ಎಲಿಜಿಬಲ್ ಇದ್ರೂ ಸಹಿತ ತೆಗಿತಾ ಇದೆ. ಅದಕ್ಕೆ ಮುಖ್ಯವಾದ ಕಾರಣಗಳಿದಾವೆ. ಈಗ ಸರ್ವೆ ಕೂಡ ಮಾಡಿದ್ದಾರೆ ನಿಮ್ಮ ಮನೆಗೆ, ನಿಮಗೆ ಗೊತ್ತಿದೆ. ರೇಷನ್ ಕಾರ್ಡು, ಆಧಾರ್ ಕಾರ್ಡು ಮತ್ತು ವೋಟರ್ ID ತೆಗೆದುಕೊಂಡು ಸಮೀಕ್ಷೆಯನ್ನು ಮಾಡಿದ್ದಾರೆ. ಆ ಒಂದು ಸಮೀಕ್ಷೆಯಲ್ಲಿ ನಿಮ್ಮ ಮನೆಯಲ್ಲಿ ಎಷ್ಟು ರೇಷನ್ ಕಾರ್ಡ್ಗಳಿದ್ದಾವೆ, ನಿಮ್ಮ ಶಿಕ್ಷಣ ಎಷ್ಟು, ಸರ್ಕಾರಿ ನೌಕರಸ್ಥರು ಎಷ್ಟು, ವ್ಯಾಪಾರಗಳನ್ನು ಯಾರ್ಯಾರು ಮಾಡ್ತಿರ್ತಾರೆ, ಬಿಸ್ನೆಸ್ಗಳಲ್ಲಿ ಯಾರು ಡೆವಲಪ್ಮೆಂಟ್ ಆಗಿದ್ದಾರೆ, ಮನೆಗಳು ಎಂತಹ ಮನೆಗಳಿದ್ದಾವೆ, ಬಾಡಿಗೆಗಳನ್ನು ಕೂಡ ಕೊಡ್ತಾ ಇದ್ದಾರಾ, ಇದೆಲ್ಲವೂ ಕೂಡ ಚೆಕ್ ಮಾಡಲಾಗ್ತದೆ. ಅದೇ ರೀತಿಯಾಗಿ ಪ್ರಶ್ನಿಸಲಾಗುತ್ತೆ. ಅದೇ ರೀತಿಯಾಗಿ ನಿಮ್ಮ ಮನೆಯಲ್ಲಿ ಕಾರ್ಗಳಿದ್ದರೆ, 4 ವೀಲರ್ ವಾಹನಗಳಿದ್ದರೆ ಅದರ ಬಗ್ಗೆನೂ ಕೂಡ ತನಿಖೆ ಮಾಡಲಾಗ್ತದೆ. ಇದೆಲ್ಲವೂ ಕೂಡ ನಡೆಯುತ್ತೆ. ಅದೇ ರೀತಿಯಾಗಿ ಲೈಮನ್ಗಳು ಕೂಡ ಬರ್ತಾರೆ, ನಿಮ್ಮ ಮನೆಯಲ್ಲಿ ಎಷ್ಟು ಮೀಟರ್ಗಳಿದ್ದಾವೆ ಅದನ್ನು ಕೂಡ ಚೆಕ್ ಮಾಡ್ತಾರೆ. ಹೀಗೆ ಸಮೀಕ್ಷೆ ಆಗಿ ಅದೆಲ್ಲವೂ ಡೀಟೇಲ್ಸು ಸರ್ಕಾರಕ್ಕೆ ಹೋಗುತ್ತೆ. ಸರ್ಕಾರಕ್ಕೆ ಹೋದ ತಕ್ಷಣ ಸೊ ನಿಮ್ಮಲ್ಲಿರ್ತಕ್ಕಂತಹ ಬೆಳವಣಿಗೆಯನ್ನು ನೋಡಿಕೊಂಡು ನಿಮ್ಮ ರೇಷನ್ ಕಾರ್ಡನ್ನು ಕೊಡುವಂಥದ್ದು. ಅದೇ ರೀತಿಯಾಗಿ ಒಂದೇ ರೇಷನ್ ಕಾರ್ಡ್ ಇದ್ದರೆ ಅದು ಬೆಳವಣಿಗೆ ಆಗಿದ್ದರೆ APLಗೆ ಕನ್ವರ್ಟ್ ಮಾಡಬಹುದು, BPL ಇದ್ದರೆ. ಇನ್ನು ಎರಡೆರಡು ಮೂರು ಮೂರು ರೇಷನ್ ಕಾರ್ಡ್ಗಳನ್ನು ನೀವು ಹೊಂದಿದ್ದೆ ಆದರೆ ಕೇವಲ ಒಂದು ರೇಷನ್ ಕಾರ್ಡನ್ನು ನಿಮಗೆ ಕೊಡಲಾಗ್ತದೆ, ಉಳಿದ ರೇಷನ್ ಕಾರ್ಡನ್ನು ರದ್ದು ಮಾಡಲಾಗ್ತದೆ. ಹೌದು, ನೀವು ಎಲಿಜಿಬಲ್ ಇದ್ದರೂ ಸಹಿತ ನಿಮ್ಮನ್ನು ರದ್ದು ಮಾಡಲಾಗ್ತದೆ. ಯಾಕಂದರೆ ಸರ್ಕಾರ ಹೇಳುತ್ತೆ ಒಂದೇ ಒಂದು ರೇಷನ್ ಕಾರ್ಡನ್ನು ನೀವು ಯೂಸ್ ಮಾಡ್ಕೊಳ್ಬೇಕು. ಮೂರು ಮೂರು ರೇಷನ್ ಕಾರ್ಡ್ಗಳನ್ನು ಅಥವಾ 4 ರೇಷನ್ ಕಾರ್ಡ್ಗಳನ್ನು ಅಥವಾ 2 ರೇಷನ್ ಕಾರ್ಡ್ಗಳನ್ನು ನೀವು ಯೂಸ್ ಮಾಡ್ಕೊಂಡಿದ್ದಾದರೆ ನಾವು ರದ್ದು ಮಾಡ್ತೀವಿ. ಖಂಡಿತವಾಗ್ಲೂ ಈಗೆಲ್ಲವೂ ಕೂಡ ಬಹಳಷ್ಟು ಕಡೆ ಈ ರೀತಿ ಆಗಿರುವಂತಹ ಕಾರಣಕ್ಕಾಗಿ ನಾವು ಕೇವಲ ಒಂದು ರೇಷನ್ ಕಾರ್ಡ್ನಲ್ಲಿ ನಿಮ್ಮೆಲ್ಲರ ಹೆಸರನ್ನು ಸೇರ್ಪಡೆ ಮಾಡಿಕೊಳ್ಬೇಕು, ಇಲ್ಲ ಅಂದರೆ ನಿಮ್ಮ ರೇಷನ್ ಕಾರ್ಡನ್ನು ರದ್ದು ಮಾಡಲಾಗ್ತದೆ ಅನ್ನುವಂತಹ ಮಾಹಿತಿಯನ್ನು ಇಲ್ಲಿ ಸರ್ಕಾರ ಕೊಡ್ತಾ ಇದೆ.
ಹೌದು ಸ್ನೇಹಿತರೆ, ಸಮೀಕ್ಷೆ ಜಾತಿ ಗಣತಿ ಅಷ್ಟೇ ಅಲ್ಲ, ನಿಮ್ಮ ಶಿಕ್ಷಣವನ್ನು, ನಿಮ್ಮ ಬೆಳವಣಿಗೆಯನ್ನು, ಅದೇ ರೀತಿಯಾಗಿ ನಿಮ್ಮ ಮನೆಗಳನ್ನು, ನಿಮ್ಮ ಫೋರ್ ವೀಲರ್ ವಾಹನಗಳನ್ನು ಎಲ್ಲವೂ ಕೂಡ ಮಾಹಿತಿ ಕಲೆಕ್ಟ್ ಮಾಡ್ಕೊಳ್ಳಿಕ್ಕೆ, ಸರ್ಕಾರಿ ನೌಕರಿ ಯಾರ್ಯಾರ್ದಿದೆ ಅದನ್ನು ಚೆಕ್ ಮಾಡ್ಕೊಳ್ಳಿಕ್ಕೆ, ಮನೆಗಳು ಎಂಥವಿದ್ದಾವೆ ಅದೆಲ್ಲವೂ ಕೂಡ ನೋಡ್ಕೊಳ್ಳಿಕ್ಕೆ ಇದೆಲ್ಲವೂ ಸಮೀಕ್ಷೆ ಆಗ್ತಾ ಇದೆ ಅಂತ ಅನ್ಕೊಂಡ್ಬಿಡಿ. ಮೀಟರ್ಗಳನ್ನು ಕೂಡ ಚೆಕ್ ಮಾಡಲಾಗ್ತಾ ಇದೆ ಲೈಮನ್ಗಳ ಮುಖಾಂತರ. ಸೊ ಹಾಗಾಗಿ ನಿಮ್ಮ ಬೆಳವಣಿಗೆ ಆಗಿದೆ ಆದರೆ ರದ್ದು ಮಾಡ್ತೇವೆ ಅಂತ ಆಹಾರ ಇಲಾಖೆ ಇಲ್ಲಿ ಇನ್ಫಾರ್ಮೇಷನ್ ಕೊಟ್ಟಿರ್ತಕ್ಕಂಥದ್ದು. ಈಗ ಆಹಾರ ಇಲಾಖೆಗೂ ಕೂಡ ಸಮೀಕ್ಷೆ ಆದ ಮನೆಗಳಿಂದ ಇನ್ಫಾರ್ಮೇಷನ್ ಹೋಗಿರುತ್ತೆ. ಸೊ ಎಲ್ಲೆಲ್ಲಿ ಈಗ ಹೆಚ್ಚಿನ ರೇಷನ್ ಕಾರ್ಡ್ಗಳನ್ನು ಹೊಂದಿದ್ರಿ ಆ ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡಲಾಗ್ತದೆ. ಹೆಚ್ಚಿನ ಕುಟುಂಬಸ್ಥರಿದ್ದರೆ ನೀವು ಒಂದೇ ರೇಷನ್ ಕಾರ್ಡ್ನಲ್ಲಿ ಸೇರ್ಪಡೆ ಮಾಡ್ಕೊಳ್ಬೇಕು, ಒಂದೇ ಮನೆಯಲ್ಲಿ ವಾಸವಾಗಿದ್ದರೆ. ಇನ್ನು ಬೇರೆ ಬೇರೆ ಮನೆಯಲ್ಲಿ ವಾಸವಾಗಿದ್ದರೆ ಅದಕ್ಕೇನು ತೊಂದರೆ ಇಲ್ಲ. ಅಂದರೆ ಒಂದೇ ಏರಿಯಾದಲ್ಲಿ ವಾಸವಾಗಿದ್ದು ಬೇರೆ ಬೇರೆ ಮನೆ ಮಾಡ್ಕೊಂಡಿದ್ರೆ ಅದಕ್ಕೇನು ತೊಂದರೆ ಇಲ್ಲ ಅಂತ ಹೇಳ್ತಾ ಇದ್ದೀನಿ. ಸೊ ಇದಾದ ಮೇಲೆ ಇನ್ನು ನೀವು ಎಲಿಜಿಬಲ್ ಏನೋ ಇರ್ತೀರಿ, ಆದರೆ ನೀವು ಸಿಗ್ತಕ್ಕಂತಹ ಅಕ್ಕಿಯನ್ನು, ಅಂದರೆ ಸರ್ಕಾರದಿಂದ ಸಿಗ್ತಕ್ಕಂತಹ ಅಕ್ಕಿಯನ್ನು ಕಾಳಸಂತೆಗಳಲ್ಲಿ ಮಾರಾಟ ಮಾಡ್ತಾ ಇದ್ದೀರ ಅಂತ ಅಂದ್ಕೊಳ್ಳಿ, ಅಥವಾ ಅದನ್ನು ನಿಮ್ಮ ಮನೆಯ ಪಕ್ಕದವರಿಗೆ ಮಾರಾಟ ಮಾಡೋದು, ಈ ರೀತಿ ಏನಾದರೂ ಹೆಚ್ಚಾಗಿ ಮಾರಾಟ ಮಾಡ್ತಾ ಮಾಡ್ತಾ ಹೆಚ್ಚಿನ ಪ್ರಮಾಣದಲ್ಲಿ ಯಾವ ಕಾಳಸಂತೆಗಳಲ್ಲಿ ಮಾರಾಟ ಆಗ್ತಿರತ್ತೆ ಅಕ್ಕಿ, ಅದು ಯಾವ ಆಹಾರ ಇಲಾಖೆಗೆ ಇನ್ಫಾರ್ಮೇಷನ್ ಹೋದ ತಕ್ಷಣ ಅಲ್ಲಿರ್ತಕ್ಕಂತಹ ಒಂದು ಮಾಹಿತಿಯನ್ನು ತೆಗೆದುಕೊಳ್ತಾರೆ. ಹೆಚ್ಚಿನ ಪ್ರಮಾಣದಲ್ಲಿ ಯಾವ ಪ್ರದೇಶದಲ್ಲಿ ಅಕ್ಕಿಗಳು ಮಾರಾಟ ಆಗ್ತವೆ ಅದರ ಬಗ್ಗೆನೂ ಕೂಡ ತನಿಖೆ ಆಗ್ತಾ ಇದೆ. ಯಾಕಂದರೆ ಒಟ್ಟಾರೆಯಾಗಿ ರೇಷನ್ ಕಾರ್ಡ್ ರದ್ದು ಮಾಡೋದೇ ಆಹಾರ ಇಲಾಖೆ ಗುರಿಯಾಗಿದೆ ಅಂತ ಅನ್ಕೊಂಡ್ಬಿಡಿ. ಯಾಕಂದರೆ ಈಗ ಅನೇಕ ರೇಷನ್ ಕಾರ್ಡ್ದಾರರು ಈಗ ಫೇಕ್ ಡಾಕ್ಯುಮೆಂಟ್ಸ್ಗಳಿಂದ ಮಾಡಿಸ್ಕೊಂಡಿದ್ರು, ಶ್ರೀಮಂತರಿದ್ದರು, ಫಲಾನುಭವಿಗಳಾಗಿದ್ದರು. ಹಾಗಾಗಿ ಅಂಥದ್ದೆಲ್ಲವೂ ಕೂಡ ಚೆಕ್ ಮಾಡಿ ಈಗ ರದ್ದು ಮಾಡಲಾಗ್ತಾ ಇದೆ. ಈಗ ಇದು ಕೂಡ ನಡೀತಾ ಇದೆ. ಟೋಟಲ್ ನೀವು ಎಲಿಜಿಬಲ್ ಇದ್ದರೂ ನಿಮ್ಮ ರೇಷನ್ ಕಾರ್ಡನ್ನು ರದ್ದಾಗುತ್ತೆ. ಅದಕ್ಕೆ ಮುಖ್ಯವಾದ ಕಾರಣಗಳು ಕೂಡ ಇರ್ತವೆ. ಸೊ ಒಟ್ಟಾರೆಯಾಗಿ ನೀವು ಎಲಿಜಿಬಿಲಿಟಿ ಇರಬೇಕಂದ್ರೆ ಒಂದೇ ರೇಷನ್ ಕಾರ್ಡ್ನಲ್ಲಿ ಹೆಸರನ್ನು ಸೇರ್ಪಡೆ ಮಾಡ್ಕೊಳ್ಬೇಕು, ನಿಮಗೆ ಸಿಗ್ತಕ್ಕಂತಹ ಅಕ್ಕಿಯನ್ನು ಪಡ್ಕೊಳ್ಬೇಕು. ಇನ್ನು ಬಹುತೇಕ ಬಹಳಷ್ಟು ಸಂಖ್ಯೆಯಲ್ಲಿರ್ತಕ್ಕಂತಹ ಜನರು ಏನು ಮಾಡ್ತಾ ಇದ್ದಾರೆ, ರೇಷನ್ನೇ ತೆಗೆದುಕೊಳ್ತಾ ಇಲ್ಲ, ಸಿಗ್ತಕ್ಕಂತಹ ರೇಷನ್ನ ತೆಗೆದುಕೊಳ್ತಾ ಇಲ್ಲ. ಆ ರೇಷನನ್ನು ಕಳೆದ 2-3 ತಿಂಗಳಿಂದ ಯಾರು ತೆಗೆದುಕೊಂಡಿಲ್ಲ, ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗತ್ತೆ. ಯಾಕಂದ್ರೆ ನಿಮ್ಗೆ ಅಗತ್ಯನೇ ಇಲ್ಲ, ಅವಶ್ಯಕತೆನೇ ಇಲ್ಲ ಅಂತ ಹೇಳ್ಬಿಟ್ಟು ರದ್ದು ಮಾಡಿಬಿಡುತ್ತೆ. ಸೊ ಈ ರೀತಿ ಸಾಕಷ್ಟು ರೂಲ್ಸ್ಗಳನ್ನು ಇಟ್ಕೊಂಡು ಎಲಿಜಿಬಲ್ ಇದ್ರೂ ಕೂಡ ರದ್ದಾಗಲಿಕ್ಕೆ ನೀವೇ ಕಾರಣಗಳಾಗ್ತೀರಿ. ಅದಕ್ಕೆ ಅದನ್ನು ಸರಿಪಡಿಸ್ಕೊಳ್ಳಿ. ಈ ಒಂದು ವಿಷಯ ನಿಮಗೆ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.